ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಮಮ್ಮಿ, ಡ್ಯಾಡಿ, ಹಾಯ್ ಮಮ್ಮಿ. ಚೆನ್ನಾಗಿದ್ದೀನಿ ಡ್ಯಾಡ್, ನೀವ್ ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಪ್ಪ.
ಹೋಗ್ಲಿ, ಎಲ್ಲಿ ಡ್ಯಾಡಿ ಕಾಣಿಸ್ತಾ ಇಲ್ಲ?
ಒಳಗಡೆ ಚಪಾತಿ ಮಾಡ್ತಾ ಇದ್ದಾರಪ್ಪ. ನನ್ ಮೈಯಲ್ಲಿ ಹುಷಾರಿಲ್ಲ, ರೆಸ್ಟ್ ಮಾಡ್ತಾ ಇದ್ದೆ.
ಅವ್ರು ಚಪಾತಿ ಮಾಡಕಚ್ಚಿ ನೀವು ರೆಸ್ಟ್ ಮಾಡಕತ್ತೀರಿ. ನಾನೇ ಕರಿತೀನಿ ಡ್ಯಾಡಿ. ಡ್ಯಾಡಿ, ಹಾಯ್ ಡ್ಯಾಡಿ, ಈಗ ಬಂದೆ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಆ ಪರೀಕ್ಷೆ ಎಲ್ಲ ಹೆಂಗ್ ಬರ್ದಪ್ಪ?
ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಮಾಡಿದ್ದೀನಿ.
ಹಾ,
ಆ?
ಎಷ್ಟೇ ಆದ್ರೂ ನನ್ ಮಗ
ನನ್ನ ಮಗ,
ಆ.
ರೀ, ನನ್ನ ಮಗ, ನನ್ ಮಗ, ನನ್ ಮಗ.
ನನ್ನ ಮಗ, ನನ್ನ ಮಗ, ನನ್ನ ಮಗ.
ಅಯ್ಯೋ ಸುಮ್ನಿರ್ರಿ, ನಾ ಇಬ್ರು ಮಗನೂ ಹೌದು, ಆದ್ರೆ ನಾನು ಇಬ್ರು ಜೊತೆಗೂ ಮಾತಾಡಲ್ಲ.
ಯಾಕೆ?
ನಾನು ನಿಮ್ಗೆ ಏನ್ ಹೇಳಿದ್ದೆ? ನಮ್ ಕಾಲೇಜಲ್ಲಿ ಫಂಕ್ಷನ್ ಇದೆ, ನೀವು ಇಬ್ರು ಅಟೆಂಡ್ ಆಗ್ಬೇಕು ಅಂತ ಹೇಳಿರ್ತಾರೆ.
ಹೌದು ಹೌದಪ್ಪ, ನಮಗೂ ವಯಸ್ಸಾಯ್ತು, ಟೂರ್ ಮಾಡಕ್ ಆಗೋದಿಲ್ಲ, ಬಸ್ನಾಗ ಸುಸ್ತಾಕತೆ.
ಯಾಕೆ ಬರ್ಲಿಲ್ಲ ನೀವು? ಬರ್ಬೇಕಾಗಿತ್ತು ಡ್ಯಾಡ್, ಒಳ್ಳೆ ಪ್ರೋಗ್ರಾಮ್ ಮಿಸ್ ಮಾಡ್ಕೊಂಡ್ರೆ. ನಾವು ಒಂದು ನಾಟಕ ಆಡಿದ್ವಿ. ಆ ನಾಟಕದಲ್ಲಿ ನಾವು ಒಂದು ಹಳ್ಳಿ ರೈತರ ಪಾತ್ರ ಮಾಡಿದ್ದೆ.
ಹೌದಾ?
ಆ ಒಂದು ಗೆಟಪ್ ನಲ್ಲಿ ಯಾವ ರೀತಿ ಕಾಣ್ತಾ ಇದ್ದೆ ಗೊತ್ತಾ?
ಹೆಂಗ?
ಒಳಗಡೆ ಚನ್ನಪ್ಪ ದೊಡ್ಡಪ್ಪ ಇದ್ದಾರಲ್ಲ, ಚನ್ನಪುರ ದೊಡ್ಡಪ್ಪ, ಆ, ಅವ್ರ ಫೋಟೋ, ಅವ್ರು ಸೇಮ್ ಅವ್ರ ತರನೇ ಕಾಣ್ತಾ ಇದ್ದೆ.
ಹಾ, ಚೆನ್ನಪ್ಪ ಚೆನ್ನಪ್ಪ ನಮ್ಮಣ್ಣ. ಹೌದಾ?
ಆ ಗೆಟಪ್ ಅಲ್ಲಿ ಒಂದು ಹಾಡು ಹೇಳಿದೆ. ಆ ನಮ್ ಫ್ರೆಂಡ್ಸ್ ಎಲ್ಲ ಎಷ್ಟು ಮೆಚ್ಕೊಂಡ್ರು ಗೊತ್ತಾ?
ಯಾವ ಹಾಡು?
ಕೇಳ್ತೀರಾ?
ಹಾ, ಹಾಡು.
ಕೇಳಿ ಹಾಗಿದ್ರೆ. ಚನ್ನಪ್ಪ ಚನ್ನಗೌ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ತಂದೆ ನಾ ತಂಗಿ ನೀರಿಗೆ ಬಂದೆ.
ಬೇಡಪ್ಪ, ಈ ಹಾಡು ಮಾತ್ರ ಯಾವತ್ತೂ ಹಾಡ್ಬೇಡ ಈ ಮನೆಯಲ್ಲಿ.
ಯಾಕೆ ಡ್ಯಾಡ್, ಏನಾಯ್ತು?
ಈ ಹಾಡು ಹಾಡ್ತಾನೆ ನನ್ನ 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 ಅಣ್ಣ ಚೆನ್ನಪ್ಪಗೌಡ ಪ್ರಾಣ ಬಿಟ್ಬಿಟ್ಟ. ಇನ್ ಮುಂದೆ ಯಾವತ್ತೂ ಈ ಹಾಡನ್ನು ಹಾಡ್ಬೇಡಪ್ಪ,
ಓಕೆ ಡ್ಯಾಡ್, ನಿಮ್ ಮನ್ಸಿಗೆ ಇಷ್ಟೊಂದು ನೋವಾಗುತ್ತೆ ಅನ್ನೋದಾದ್ರೆ ಇನ್ಮೇಲೆ ಆ ಹಾಡನ್ನ ನಾನು ಯಾವತ್ತೂ ಹಾಡೋದಿಲ್ಲ.
ಹಾಡ್ಬೇಡಪ್ಪ.
ಸರಿ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗ್ಬರ್ತೀನಿ.
ಅಲ್ಲಪ್ಪ, ಬರೋದೇ ಈಗ ಬಂದಿದ್ದೀಯಾ, ಮತ್ತೆ ಹೊರಗೆ ಹೋಗ್ತೀಯಾ?
ಆಗಲ್ಲ ಆಗಲ್ಲ ಡ್ಯಾಡ್, ನಮ್ಮ ಫ್ರೆಂಡ್ಸ್ ಎಲ್ಲ ಬಹಳ ದಿವಸದಿಂದ ಊರಿಗೆ ಬಂದಿದ್ಯಾ, ಪಾರ್ಟಿ ಕೊಡು, ಎಲ್ಲಿ ಮಟ್ಟ ಬ್ಯಾಗ್ ಕೊಡಲ್ಲ ಅಂತ ಹೇಳಿ ಬ್ಯಾಗ್ ಹಸ್ಕೊಂಡ್ಬಿಟ್ಟಿದ್ದಾರೆ.
ಹ. ಸರಿ
ನಾನು ಬ್ಯಾಗ್ ತಗೊಂಡು ಅವರಿಗೆಲ್ಲ ಪಾರ್ಟಿ ಕೊಟ್ಟು ಬರ್ತೀನಿ.
ಸರಿ, ಬೇಗ ಬಾ.
ಬೇಗ ಬೇಗ ಅಡಿಗೆ ಮಾಡ್ಬಿಡಿ, ಮತ್ತೆ ಊಟ ಮಾಡೋಣ.
ಸರಿ, ಬೇಗ ಬಾ.
ರೀ, ಎಲ್ಲಿಗೆ ಹೊಂಟಿದ್ದೀರಾ?
ಯಾರಿಗೂ ಹೇಳ್ಬೇಡ.